ಕೋಟ್ಯಾಂತರ ರೂಪಾಯಿ ಹಣ PFI ಖಾತೆಯಲ್ಲಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂತ ಖಾತೆಗಳನ್ನ ಸೀಸ್ ಮಾಡಲಾಗಿದೆ, ಅಂದ್ರೆ ಫ್ರೀಸ್ ಮಾಡಿದ್ದಾರೆ, ಅಕೌಂಟ್ ಫ್ರೀಸ್ ಆಗಿದೆ, ಏನು ಟ್ರಾನ್ಸಾಕ್ಷನ್ ಆಗಬಾರ್ದು ಅಂತೇಳಿ ನಿನ್ನೆ ಮಾಡಿರೋದು. ಈ ಟೈಮ್ನಲ್ಲಿ ಸಣ್ಣ ಪುಟ್ಟ ಕಾರ್ಯಕರ್ತರ ಖಾತೆಯಲ್ಲೂ ಕೂಡ ಭಾರಿ ಹಣ ಇವರು ಠೇವಣಿ ಇಟ್ಟಿರೋದು ಗೊತ್ತಾಗ್ತಾ. ಠೇವಣಿ ಇಟ್ಟಿರೋದ್ರೆ ಆ ಅಕೌಂಟ್ ಟ್ರಾನ್ಸಾಕ್ಷನ್ ನಡೆಸ್ತಾ ಇರೋದು, ಅಕೌಂಟ್ಗೆ ಮನಿ ಟ್ರಾನ್ಸ್ಫರ್ ಮಾಡಿರೋದು, ಇದೆಲ್ಲ ಗೊತ್ತಾಗ್ತಾ ಇದೆ. ದೇಶ ವಿದೇಶಗಳಿಂದನೂ ಕೂಡ ದೇಣಿಗೆ ರೂಪದಲ್ಲಿ ಹಣ ಬಂದಿದೆಯಂತೆ. ಭಾರತದ ನೆಲದಲ್ಲಿ ಕೋಟ್ಯಾಂತರ ರೂಪಾಯಿ ವಹಿವಾಟನ್ನ ನಡೆಸ್ತಾ ಇದ್ದಾರೆ. UPI code ಬಳಸಿ ಪ್ರತಿಯೊಬ್ಬರಿಗೂ ಹಣ ವರ್ಗಾವಣೆ ಮಾಡಲಾಗ್ತಾ ಇತ್ತಂತೆ. ಕಾರ್ಯಕರ್ತರಿಗೆಲ್ಲ ಹೇಗೆ ನಾನು ಮೊದಲು ಹೇಳಿದಾಗೆ QR code ಅನ್ನ ಕೊಟ್ಟು ಮಸಲತ್ತು ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. QR code ಮುಖೇನ ಪ್ರತಿಯೊಬ್ಬರ ಖಾತೆಗೂ ಹಣ ಹಾಕ್ತಾ ಇದ್ರಂತೆ. ಸೊ TV9ಗೆ ಇಡೀ ಉನ್ನತ ಮೂಲಗಳಿಂದ ಲಭ್ಯ ಆಗಿರುವಂತ ಮಾಹಿತಿ ಇದು. ಈ ಕಾರಣಕ್ಕಾಗಿ ಇದಿಷ್ಟಕ್ಕೆ ನಿಲ್ಲೋ ರೀತಿಯಾಗಿ ಕಂಡು ಬರ್ತಾ ಇಲ್ಲ. ಒಂದು ಕಡೆ ಹೌದು, ಅವ್ರ ಕಚೇರಿಗಳನ್ನ ಸೀಸ್ ಮಾಡೋ ಕೆಲಸ ಆಗ್ತಾ ಇದೆ, ಅವರ ಬ್ಯಾಂಕ್ ಅಕೌಂಟ್ಗಳನ್ನ ಫ್ರೀಸ್ ಮಾಡೋಕ್ ಹೋದಂತ ಸಂದರ್ಭದಲ್ಲಿ ಬಹಳ ಹಣದ ಟ್ರಾನ್ಸಾಕ್ಷನ್ ಆಗಿರೋದೆಲ್ಲ ಗೊತ್ತಾಗ್ತಾ ಇದೆ.